OM VYASA TV ವೀಕ್ಷಕರಿಗೆ ನಮಸ್ಕಾರಗಳು. ಇಂದಿನ ಮುದ್ರಾಯೋಗದ ಸಂಚಿಕೆಯಲ್ಲಿ ವಿಶೇಷವಾದ ಮುದ್ರವನ್ನು ತಿಳಿಸ್ತಾ ಇದ್ದೀನಿ. ಏನಪ್ಪ ವಿಶೇಷವಾದದ್ದು ಅನ್ನೋದಾದರೆ, ನೋಡಿ, ಮನುಷ್ಯರಾಗಿದ್ಮೇಲೆ ಥಾಟ್ಸ್ ಅನ್ನೋದು ಬರೋದು ಸಹಜ. ಅದರಲ್ಲೂ ನೆಗೆಟಿವ್ ಥಾಟ್ಸ್ ಅನ್ನೋದು ತುಂಬಾ ಬರೋದು ಸಹಜ ಆಗಿದೆ. ಸೊ ಹಾಗಾದರೆ ಪಾಸಿಟಿವ್ ನೆಗೆಟಿವ್ ಥಾಟ್ಸ್ ಅನ್ನೋದು ನಮಗೆ ಒಂದು ರೀತಿಯಾದ ಥಾಟ್ಸ್ಗಳ ಪ್ರೋಸೆಸ್ಸಲ್ಲಿ ಬರುವಂಥದ್ದಾಗಿದೆ. ಪಾಸಿಟಿವ್ ಥಾಟ್ಸಿಂದ ಏನಾಗುತ್ತೆ ಅಂತಂದರೆ, ಮನಸ್ಸಿನಿಂದ ಹಾಗೆ ಹಾರ್ಮೋನ್ಗಳಿಂದ ಹಾಗೆ ಬಾಡಿಗೆ ಒಂದು ಉತ್ತಮವಾದ ಎನರ್ಜಿ ಬರೋದಾದರೆ, ನೆಗೆಟಿವ್ ಥಾಟ್ಸಿಂದ ಅಷ್ಟೇ ಇಂಪ್ಯಾಕ್ಟ್ ಆಗಿರುವಂತಹ ಒಂದು ಡಿಸ್ಇನ್ಫೆಕ್ಷನ್ಸ್ ಮತ್ತು ಡಿಸ್ಫಂಕ್ಷನಲ್ ಆಗುವಂಥದ್ದನ್ನು ನಾವು ನೋಡಬಹುದಾಗಿದೆ. ಸೊ ಹೀಗಿರುವಾಗ ನೆಗೆಟಿವ್ ಥಾಟ್ಸ್ ಅನ್ನೋದು ಯಾವುದು? ಸೊ ನೆಗೆಟಿವ್ ಥಾಟ್ಸ್ ಅಂದರೆ ಆತಂಕ, ಭಯ, ಉದ್ವೇಗ, ಸ್ಟ್ರೆಸ್ಸು, ಮತ್ತು ಯಾವ್ದಾದ್ರು ಒಂದು ಕಾರ್ಯ ಮಾಡ್ತಿದ್ದಾಗ ಸೊ ಅದರಲ್ಲಿ ನಮ್ಮದೇ ಒಂದು ನಮ್ಮನ್ನೇ ನಾವು ಒಂದು ನಮಗೆ ನಂಬಿಕೆ ಇಲ್ದಿರೋ ಅಂಥದ್ದು. ಸೊ ಇದೆಲ್ಲದರೂ ನೆಗೆಟಿವ್ ಥಾಟ್ಸ್ಗಳಾಗಿದೆ. ಅಷ್ಟೇ ಅಲ್ದಿಲ್ದಿರ, ಸೊ ಯಾವ್ದಾರು ಒಂದು ಕಾರ್ಯ ಮಾಡುವಾಗ ಕಾನ್ಫಿಡೆಂಟ್ ಇಲ್ದಿಲ್ದಿರ, ಸೊ ಅದರಲ್ಲಿ ನಮ್ಮ ಕೆಲಸ ಆಗೋದೇ ಇಲ್ವನೋ, ನಮ್ಮಲ್ಲಿ ಎನರ್ಜಿನೇ ಇಲ್ವನೋ, ನಮಗೆ ನಾವು ಈ ಕೆಲಸ ನಮ್ಮ ಕೈಲಿ ಮಾಡೋಕ್ಕೆ ಆಗಲ್ಲ ಅಂತ ಇದೆಲ್ಲ ಬರೋದನ್ನು ನಾವು ನೆಗೆಟಿವ್ ಥಾಟ್ಸ್ ಅಂತ ಅಂದ್ಬಿಟ್ಟು ಹೇಳ್ಬಹುದಾಗಿದೆ. ಸೊ ನೋಡಿ, ಈ ಥರ ನೆಗೆಟಿವ್ ಥಾಟ್ಸ್ ಇದ್ದಾಗ ನಾವೇನು ಅಚೀವ್ ಮಾಡೋದಕ್ಕಾಗೋದಿಲ್ಲ. ಸೊ ಹಾಗೆ ಮುಂದೆ ಬರೋದಕ್ಕಾಗೋದಿಲ್ಲ, ಯಾವುದೇ ಒಂದು ಕಾರ್ಯ ಮುಂದೆ ಕೈಗೊಳ್ಳಬೇಕು ಅನ್ನೋದಕ್ಕೂ ಆಗೋದೇ ಇಲ್ಲ. ಸೊ ಹೀಗಿರುವಾಗ ನೆಗೆಟಿವ್ ಥಾಟ್ಸ್ನಿಂದ ಆಚೆ ಬರೋದಕ್ಕೆ ಸಹಾಯಕವಾಗಿರುವಂತಹ ಮುದ್ರೆಯೇ ಈ ಒಂದು ಮುದ್ರೆ ಆಗಿದೆ. ನೋಡಿ, ನಮ್ಮಲ್ಲಿ ಎಷ್ಟೋ ಸೈಕೋಸೊಮ್ಯಾಟಿಕ್ ಪ್ರಾಬ್ಲಮ್ಸ್ಗಳು ಥಾಟ್ಸ್ ವೇರಿಯೇಷನ್ಸಿಂದ ಬಾಡಿಗೆ ಕಾಯಿಲೆಗಳಾಗಿ ಬರ್ತಾ ಇದೆ ಅಂತನ್ಬಿಟ್ಟು ನಾವು ಇವತ್ತಿನ ದಿನ ತಿಳಿತಾ ಇದ್ದೀವಿ. ಸೊ ಯಾವ ಪಾಸಿಟಿವ್ ಮೈಂಡನ್ನು ಇಟ್ಕೊಂಡಿರ್ತೀವೋ ಮನುಷ್ಯನ ಬಾಡಿ ಸಹ ಪಾಸಿಟಿವ್ ಆಗೇ ಇರುತ್ತೆ. ಬಟ್ ಈ ನೆಗೆಟಿವ್ ಮೈಂಡಿಂದ ಏನಾಗುತ್ತೆ ಅಂದರೆ, ಬಾಡಿಯಲ್ಲಿ ಅನೇಕ ರೀತಿಯಾದಂತಹ ಒಂದು ಹಾರ್ಮೋನ್ಸ್ಗಳ ವೇರಿಯೇಷನ್ಸ್ ಆಗೋದಾಗಿರ್ಬೋದು, ಅದರಿಂದ ಬಾಡಿ ಮೇಲೆ ಎಫೆಕ್ಟ್ ಆಗಿರ್ಬೋದು, ಇದೆಲ್ಲದೂ ಆಗ್ತಾ ಇರೋದು ನಾವು ನೋಡ್ತಾ ಇದ್ದೀವಿ. ಸೊ ಹೀಗಿರುವಾಗ ಇಂತಹ ನೆಗೆಟಿವ್ ಥಾಟ್ಸಿಂದ ಆಚೆ ಬರಬೇಕಪ್ಪ ಅನ್ನೋದಕ್ಕೆ ಯಾವ ಮುದ್ರೆ ಸಹಾಯಕಾರಿಯಾಗಿದೆ ಅಂದರೆ, ಸೊ ಅದೇ ಕಾಳಿ ಮುದ್ರೆ ಅಂತನ್ಬಿಟ್ಟು ನಾವು ಹೇಳ್ತೀವಿ. ಸೊ ಹೇಗೆ ಈ ಕಾಳಿ ಮುದ್ರೆನ ಮಾಡೋದು ಅಂತನ್ಬಿಟ್ಟು ನೋಡೋದಾದರೆ, ನಮ್ಮ ಎರಡು ಕೈಗಳನ್ನು ತೆಗೆದುಕೊಂಡು ಮೊದಲಿಗೆ ಈ ಒಂದು ವಾಯು ಸಂಬಂಧಿತವಾದಂತಹ ಈ ಒಂದು ತೋರು ಬೆರಳೇನಿದೆ ಇದನ್ನು ಈ ರೀತಿಯಾಗಿ ಇರಿಸಬೇಕು. ಇನ್ನು ಮಿಕ್ಕಿದಂತಹ ಎಲ್ಲ ಬೆರಳುಗಳನ್ನು ಈ ರೀತಿಯಾಗಿ ಜೋಡಿಸ್ಬೇಕು. ಜೋಡಿಸಿ ನಮ್ಮ ಈ ಹೆಬ್ಬೆರಳು ಏನಿದೆ ಅದನ್ನು ಈ ರೀತಿಯಾಗಿ ಈ ಮುಖಾಂತರವಾಗಿ ಮಾಡಬೇಕಾಗಿದೆ. ಸೊ ಇದನ್ನು ಕಾಳಿ ಮುದ್ರೆ ಅಂತನ್ಬಿಟ್ಟು ಹೇಳ್ತೀವಿ. ನೋಡಿ, ಏನಾದ್ರು ಒಂದು ಡಿಸಿಷನ್ ತೊಗೊತಾ ಇರ್ತೀರಾ, ಅಲ್ಲಿ ನಿಮಗೆ ಲ್ಯಾಕ್ ಆಫ್ ಕಾನ್ಫಿಡೆಂಟ್ ಇರುತ್ತೆ, ಹಾಗೆ ತುಂಬ ನೆಗೆಟಿವ್ ಥಾಟ್ಸ್ಗಳು ಬರ್ತಾ ಇರುತ್ತೆ. ಸೊ ಅಂಥ ಸಮಯದಲ್ಲಿ ಈ ಒಂದು ಮುದ್ರೆನ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ನೆಗೆಟಿವ್ ಥಾಟ್ಸ್ ಅನ್ನೋದು ಅವಾಯ್ಡ್ ಆಗುತ್ತೆ. ಯಾವಾಗ ನೆಗೆಟಿವ್ ಥಾಟ್ಸ್ ಅನ್ನೋದು ಅವಾಯ್ಡ್ ಆಗುತ್ತೋ, ನೆಕ್ಸ್ಟ್ ಏನು ಮಾಡಬೇಕು ಅನ್ನೋದಕ್ಕೆ ಒಂದು ಪಾಸಿಟಿವ್ ಆಗಿರುವಂತಹ ಥಾಟ್ಸ್ ಅನ್ನೋದು ಬರುತ್ತೆ. ನೋಡಿ, ಮನುಷ್ಯ ಯೋಚನೆ ಮಾಡೋ ಇದರಲ್ಲಿ ಪಾಸಿಟಿವ್ ನೆಗೆಟಿವ್ ಥಾಟ್ ಅನ್ನೋದು ಎರಡೂ ಇದ್ದೇ ಇರುತ್ತೆ. ಆದರೆ ಈ ನೆಗೆಟಿವ್ ಅನ್ನೋದೇನಾಗುತ್ತೆ ಅಂತಂದರೆ ಅವನ ಯೋಚನಾ ಲಹರಿನೇ ಬದಲಾಯಿಸುತ್ತೆ, ಹಾಗೆ ಹಾದಿನೂ ತಪ್ಪಿಸುತ್ತೆ. ಸೊ ಹೀಗಿರುವಾಗ ನೆಗೆಟಿವ್ ಥಾಟ್ಸ್ನ ಅವಾಯ್ಡ್ ಮಾಡಬೇಕು. ಆ ರೀತಿ ಅವಾಯ್ಡ್ ಮಾಡುವಲ್ಲಿ ಈ ಒಂದು ಕಾಳಿ ಮುದ್ರೆ ಅನ್ನೋದು ತುಂಬಾ ಸಹಾಯಕಾರಿಯಾಗಿದೆ. ಇದನ್ನು ಬರೀ ಮುದ್ರೆ ಮುಖಾಂತರವಾಗಿ ಮಾಡಿದ್ರೆ ಅದು ಹೆಲ್ಪ್ ಆಗಲ್ಲ, ಅದಕ್ಕೆ ನಾವು ಬ್ರೀತಿಂಗನ್ನು ಸೇರಿಸಿದಾಗ ಇದರ ಒಂದು ಎನರ್ಜಿನ ನಾವು ನೋಡಬಹುದಾಗಿದೆ.
ಸೊ ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಉಸಿರಾಟನ take a deep breath, inhale, hold, exhale. ಎಷ್ಟು ಸಾಧ್ಯನೋ ಅಷ್ಟು ಡೀಪಾಗಿ ಉಸಿರಾಟ ಅಂದರೆ ಇನ್ಹೇಲ್ ಮಾಡಿಕೊಂಡು ಅದನ್ನ ಹೋಲ್ಡ್ ಮಾಡಿ ಡೀಪಾಗಿ ನೀವು ಎಕ್ಸೇಲ್ ಮಾಡಬೇಕು. ಸೊ ಹೀಗೆ ಮಾಡಿದಾಗ ಈ ಕಾಳಿ ಮುದ್ರೆಯ ಬೆನಿಫಿಟನ್ನು ನೀವು ಪಡ್ಕೊಬಹುದು, ನೆಗೆಟಿವ್ ಥಾಟ್ಸಿಂದ ಅವಾಯ್ಡ್ ಆಗಬಹುದು ಅಂತ ಹೇಳ್ತಾ ಇಂದಿನ ಈ ಸಂಚಿಕೆಯಲ್ಲಿ ಮಾಹಿತಿ ಕೊಡ್ತಾ ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.